ಅಲ್ಲ, ಈ ಮಗ ಜಗ್ಗಪ್ಪಗೆ ಹೊತ್ತು ಗೊತ್ತು ಐತಲೋ ಅಂತಾನೆ. ಮಗ 10 ಗಂಟೆಗೆ ಬಾ ಅಂದ್ರ 12 ಗಂಟೆಗೆ ಬರ್ತಾನ. ಮಾತ ಸಿಕ್ಕ್ರ ಸಾಕ, ಯಾರಂದ್ರ ಕೂಡ ಮಾತ್ ಹೇಳಕ್ ಚಲೋ ಮಾಡ್ತಾನ. ಅದೇನ್ ಮಾತಾಡ್ತೈತೋ ಅದೇನಿಲ್ಲೋ, ತೂ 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 ಇದ್ರ ಅವನು.
ಬಡ್ದಿರ್ಬೇಕಾಡ್ರಿ, ಅವಂಗೂ ಬಡ್ದಿರ್ಬೇಕ.
ಬರ್ದಿರ್ಬೇಕ ಬರ್ದಿರ್ಬೇಕ. ಮೊದಲ ಚಲೋನ ಇದ್ದಿಲ್ಲ ಅವ, ನೀ ಬಂದ್ಮೇಲೆ ಹಿಂಗ ಆಗ್ಯಾನ ನೋಡು ಮಗ. ಅಲ್ಲ, ಕೆಲ್ಸ ಇಲ್ಲ ಅಂದ್ರು ಮಾನ ಹೋಕತಿ ಪ್ರಾಣ ಹೋಕತಿ ಅಂತೇಳಿ ನಿನ್ನ ವರ್ಷ ಕಟ್ಟಾನ ಇಲ್ಲಿ ಮನಿ ವರ್ಷಾಕ. ಅಲ್ಲೋ ಮಾಲಿಂಗ, ನಿಂದ ಅವನು ಅಂತದ್ ಏನೈತಂತೀನಿ?
ಅಯ್ಯ, ಅದನ್ನೆಲ್ಲ ಕುಂತ ಬಂದಾಗ ಹೇಳ್ತಾರೇನ್ರಿ? ಜಗ್ಗಪ್ಪ ಬಂದು ನಂದು ಜನ್ಮ ಜನ್ಮದ ಅನುಬಂಧ ಐತಿ.
ಆತ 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 ಆತ, ಬಾಯಿ ಜಗ್ಗ ಬೇಡ, ಹೋಗ್ನಿ ಆ ಮೂಲ್ಯಾಗ ಕಸ ಒರ್ಸೋಗ್ ಹೋಗ್.
ಸಾವ್ಕಾರ, ನನಗ ಮೂಲೆ ಅಂದ್ರೆ ಭಾಳ ಜೀವ್ರಿ. ಆಮ್ಯಾಗ ಒಂದ್ ಸ್ವಲ್ಪ ಮೂಲೆ ಕಡೆ ಬರಲ್ಲ, ಕಸ ಹಸನಾಗೈತಿ ನೋಡಕ್ರಿ, ಅದಕ್ಕೆ ಗುರಂತೀರಿ.
ಹಾ, ಏ ಎದಕ್ಲಿ?
ಅಯ್ಯ,
ಆತ ಆತ ಹೋಗ್ನಿ. ಮಗಳ ಶೇಖರ್ನ್ ಕರ್ಕೊಂಡ ಫ್ಯಾಕ್ಟ್ರಿ ಕಡೆ ಅಟ್ಟ ಹೋಗಿ ಬಾವ. ಬಾ ದಿನ ಆತ ಹೋಗೇ ಇಲ್ಲ. ಆಳುಗಳು ಎಷ್ಟ ಒಳ್ಳೆಯವರಾದ್ರ ಆಗಾಗ ಮಾಲಕರನ್ನ ಎದ್ರ ಬೀಳ್ತಿರ್ಬೇಕ. ಶೇಖರ್ ಬಂದ್ಮೇಲೆ ಒಂದ್ ಸ್ವಲ್ಪ ನಿರಾಳ ಆಗೈತ್ ನೋಡಪ್ಪ. ಶೇಖರ, ಮುಂದಿನ ತಿಂಗಳು ಪಗಾರ ಹೆಚ್ಚಿಗೆ ಮಾಡ್ಸೋ ತಗೋಪ.
ಆಗ್ಲಿ sir, thank you.
Shekhara, thanks ಏನೋ ಹೇಳೋ ಆದ್ರೆ ನನ್ನ ಮಗಳಿಗೆ ಹೇಳಪ್ಪ, ಯಾಕಂದ್ರೆ ಪಗಾರ ಹಾಕಿ ನಿನಗೆ ಹೆಚ್ಚಿಗೆ ಮಾಡ್ಯಾಳ.
ಮೂಲೆ ಕಳಿಸ್ರಿ, ಇಲ್ಲ ಹೇಳ್ತಾನೆ.
ಓ ಯಾಕೋ ಮಗಣ ಒದಕ್ ಬೇಕಣ ಪಗಾರ?
ಅಯ್ಯ, thanks ಹೇಳಕ್ ಕಳಿಸ್ತೇನ್ರಿಪ್ಪ.
ಅವಂಗ ಹೆಚ್ಚಿಗೆ ಮಾಡೋದ ನಿನಗಲ್ಲ, ನಿನ್ನ ಕೆಲಸ ಏನು ಮುಚ್ಕೊಂಡ್ ಮಾಡಲಿ.
ಅಯ್ಯ, ಪಗಾರ ಹೆಚ್ಚಿಗೆ ಮಾಡಿ ನಾ thanks ಹೇಳ್ಬೇಕಂತ ಮಾಡಿದ್ ನೋಡ್ರಿ.
Thank you madam.
ಯಾಕೆ ಶೇಖರ್ thanks ಯಾಕೆ ಹೇಳ್ತಾ ಇದೆ?
ಸಂಬಳ ಹೆಚ್ಚಿಗೆ ಮಾಡಿದ್ಕೆ ಮೇಡಮ್.
ನೋಡಿ, ನೀವು ಕೆಲಸ ಮಾಡಿದ್ರ ಅದಕ್ಕೆ ನಾನು ಸಂಬಳ ಹೆಚ್ಚಿಗೆ ಮಾಡಿದ್ದೇನೆ. ಇದ್ರಲ್ಲಿ ಏನಿದೆ ನೋಡಿ, ಈಗ ಹೇಗೆ ಕೆಲಸ ಮಾಡ್ತಾ ಇದ್ರು ಮುಂದೆ ಕೂಡ ಹಾಗೆ ಕೆಲಸ ಮಾಡಿ. ಪ್ರಾಮಾಣಿಕವಾಗಿ ಮಾತ್ರ ನೀವು ಕೆಲಸ ಮಾಡಬೇಕು, ತಿಳಿತೆ?
ಖಂಡಿತವಾಗಿ ಪ್ರಮಾಣಕ್ಕಾಗಿ ಮಾಡುವೆ ಮೇಡಮ್. ಯಾವುದು ಎಲ್ಲಿ ಸೇರಿಸ್ಬೇಕು ಅಲ್ಲಿ ಸೇರಿಸುತ್ತೇನೆ ಮೇಡಮ್.
ನೋಡಪ್ಪ ಶೇಖರ, ಯಾವ್ದಾರ ಎಲ್ಲಾರ ಸೇರ್ಸ್ಬ, ಆದ್ರ ಸೇರ್ಬೇಕಾದ ವಸ್ತು ಸೇರ್ಬೇಕಾದ ಜಾಗಕ್ಕ ಸೇರ್ಸ್ಬೇಕ ಅಂತ ಖಾತ್ರಿ ಮಾಡ್ಕೊಂಡ್ ಸೇರ್ಸ.
ಈ ಮನೆ ಲೆಕ್ಕ ತೋಟಕ್ಕೆ, ತೋಟ ಲೆಕ್ಕ ಫ್ಯಾಕ್ಟ್ರಿಗೆ ಈ ಸ್ಥಳಾಂತರ ಆಗ್ಬಾರ್ದು ನೋಡ, ಅದಕ್ಕೆ ಹೇಳಿನಿ.
Okay sir.
ಮಗಳ ಕರ್ಕೊಂಡ ಫ್ಯಾಕ್ಟ್ರಿಗೆ ಹೋಗಿ ಬಾವ, ನಂಗೊಂದ್ ಸ್ವಲ್ಪ ಕೆಲ್ಸ ಐತಿ, ನಾ ಹೋಗಿ ಬರ್ತಾನೆ.
ಬನ್ನಿ ಹೋಗೋಣ.
ಓರಿ ಓರಿ, ಅಲ್ಲ ಕಲ್ಸಿದಿಟ್ಟ ಕಾದ್ ಹಂಚ ರೊಟ್ಟಿ ಆಗಾಕ ಎಷ್ಟೊತ್ತು ಬೇಕ್ರಿ? ಈ ಪಟೇಲ್ ಮನಿ ಮ್ಯಾಗ ರೊಟ್ಟಿ ಬೇಯಾಕತ್ತ ಅನ್ನೋದು ಹಲ್ಕಟ್ಟು ಗೊತ್ತಾಗವಲ್ದು.
ತೂ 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 ತೂ, ಇದೊಂದು ವಟ ವಟ ನಿನ್ನ ತಂದು ತುರ್ಕ್ಯಾನಲ್ಲ ಮಗ, ಮೊದಲು ಹಂಗ ಮಾಡ್ಬೇಕಾಗೈತೆ. ಬರ್ಲಿ ಆ ಮಗ.
ಏನ್ ಮಾತಾಡ್ತೀರಿ? ತಡ್ದಿತ್ತ ಜೀವ ವಯಸ್ಸಾಗತ್ ವರ್ಷ ನಿಮ್ಮ ಬರ್ತಕ ತಡಿದಿಲ್ರಿ ಅದು. ಇನ್ನು ನನ್ನ ನೋಡ್ರಿ, ಗೌಡ್ ರುದ್ರಪ್ಪರ್ ಎಮ್ಮೆ ಕೊಟ್ಟಿದ್ದಂಗದನೆ ಬೇಕಾದಂಗ ಕದಿಮೀರು ಕೈ ಅನ್ನೋಂಗಿಲ್ಲ, ಶುರು ಹಚ್ಕೋತೀರನ.
ಥೂ, ನಿಂದೇನ್ ಕಾಟು ಮರ ನಿಂದ. ಹೋಗ ಹೋ, ನಿನ್ ಕೆಲ್ಸ ನೋಡ ಹೋಗ.
ಅದಿರ್ಲಿ ಬಿಡ್ರಿ. ಅಂದಂಗ ನಿಮ್ದ ಎಲ್ಲಿ ತನಕ ಬಂತು?
ಏ ಏನ್ ಲೇದ?
ಅದರಿ ಮ್ಯಾಗಿನ ಮನಿ ಕಲ್ಲವತಿ ನಿಮ್ಮನ್ನ ಭಾಳ ಕೇಳಾಕತ್ತಿದ್ಲ.
ಏ ಹಲ್ಕ ನನ್ನ ಮಗನೇ, ಏನ್ ಲೇದ ಕಲ್ಲವ, ಏನ್ ಹರಿಕತಿ ತಂದೀನಿ ಇಲ್ಲಿ?
ಅಯ್ಯ
ಹುಚ್ಚುಚ್ರ ಏನಾರು ಮಾತಾಡ್ಕೊಂತ.
ಗೊತ್ತೈತಿ ಬಿಡ್ರಿ, ಎದಕ್ ಅಯ್ಯ ಅಂತೀರಿ? ಅರ ಊರಾನ ಅರ್ಧಕ್ಕರ್ಧ ಅಂಟಿಗಳಿಗೆ ನೀವ ಅಂಕಲ್ ಅಂತ ಏನ್ ಹವಾ ಮಾಡಿರ್ರಿ ಪಟೇಲ್ರ ಊರಾಗ. ಕೆರಿ ದಂಡಿಗೆ ಹೋದ್ರೆ ಪಟೇಲ್ರ ಹಂಗ್
ಏ ಮಂಗ್ಯಾನ ಮಗನ, ಯಾರೋ ತಿಂದ್ಬಿಟ್ಟು ಹಣ್ಣು ತಿನ್ನಾಕ ನನಗೇನ್ ಕಡಿಮೆ ಆಗೈತಿಲಿ? ಆ ಯಾವಾಗ ಹೇಳ್ದಾಕೆ
ನೋಡ್ರಿ, ತಿಂದ್ಬಿಟ್ಟು ಹಣ್ಣು ಸಿಗ್ಲಾರ್ದ ನಿಮ್ಗೆ ನಿನ್ನ ಮಿಟಗಾಯಿ ಸಿಕ್ಕಿದ್ದಾವಲ್ಲ
ಸಿಗ್ಲಿಲ್ಲ ಅಂದ್ರ ಬಲವಂತವಾಗಿ ಹರ್ಕೊಂಡ್ ತಿನ್ಬೇಕ, ಅದ್ರಾಗಿರೋ ಮಜಾ ಎದ್ರಾಗ ಐತಿಲಿ. ಆ
ಅಂದ್ರ ಮಿಡಗಾಯಿ ಹರ್ಕೊಂಡ ತಿಂದಿರಿ, ಹಿಂಗ ಎಟ್ಟ ಹರ್ಕೊಂಡು ತಿಂದಿರಿ.
ಲೇ ಹಂಗಂದಿಲ್ಲ ಲೇ, ಗಿಡದಾಗ ಹತ್ತಿ ಹರ್ಕೊಂಡ್ ತಿನ್ನೋದ್ ಚಲೋ ಅಣ್ಣೆ, ಬಿದ್ದ ಹಣ್ಣು ತಿನ್ನಕ್ಕೆ ಹೋಗಿದ್ದ ಗಿಡದಾಗ ಹತ್ತಿ ಹರ್ಕೊಂಡ್ ತಿನ್ನೋದ್ ಚಲೋ ಅನ್ನಪ್ಪ. ಅಲ್ಲ ನಿಂದ ಏನ್ ಕೆಲ್ಸ ಮಂಗಣ? ಕೆಲ್ಸ ವರ್ಸೋದ ಹೋಗ ಮಾಡೋ ನಿನ್ ಕೆಲ್ಸ ನೀ ಮಾಡೋದ.
ಮಾಡ್ತೇನೆ ಮಾಡ್ತೇನೆ ಕೆಲಸ ಮಾಡ್ತೇನೆ.
ಹಾ ಹೋಗ್ ಮುಚ್ಕೊಂಡ್ ಅದನ್ನ ಮಾಡೋಗ್ ಮೊದಲ. ಏನ್ ಕಾಟು ತಂದು ತುರುಕ್ ಬಿಟ್ಟಾನ ಇವನವನ. ಹೌದು, ಈ ರಾಜ ಯಾರ? ಮಾಲಿಂಗ, ಈ ರಾಜ ಯಾರ್ಲಿ? ಅಲ್ಲಿ ಇರುವಲ್ತಕ್ಕ ರಾಜ ಅಂದ್ಯಲ್ಲ ಮೊನ್ನೆ, ಅದ ಯಾರ ಅಂತ?
ವಾಹ, ಅವನ ಹೆಸರು ನೆನಪು ಮಾಡಬೇಡ್ರಿ, ಎಲ್ಲ ನೆನಪಾಕತ್ತೆ. ರಾಜು ಮಾಮ ಚಳಿಗಾಲದಾಗ 3 ತಿಂಗಳು ಇಟ್ಕೊಂಡಿದ್ದ ಕೆಲ್ಸಕ್ಕೆ.
ಏ ಇರುವಾಲ್ತ್ ಬಿಡು ಮಾರ, ನಿಂದ ಏನಾರ ಇರುವಲ್ತಕ್ಕ ಹೋಗ್ ಹೋಗ್, ಏನಾರ ಕೆಲಸ ಮಾಡ್ಕೊಂತ ಹೋಗ್.
ಇಟ್ಟೊತ್ತನೆ ನಿಮ್ ಬಂದಕ್ಕೆ ತಿಕ್ಕಾಕತ್ತಿದ್ನಿ, ಕರ್ದಾರ ನೀವ ಮತ್ತೆ ಕಳ್ಸಾರ ನೀವ.
ಏ ಅವನ ಅವನ ನೆನಪೇ ಬಂದಾಗ ಕೇಳ್ತೇವಪ್ಪ, ಹೇಳ್ತಿರ್ಲ ಮೇಲ ಮೇಲ.
ಅವ ನಾವು ನೀ ಜಗ್ಗ ಏನ ಬರೋಲ್ಲ ಮಂಗ್ಯಾನ ಮಗ. ಏನು ನಾವನ ಬರೋ ಟೈಮ್ ಸೆನ್ಸ ಗೊತ್ತಿಲ್ಲ ಇವಕ್ಕ. ಏನ ಬಂದ್ ಬಂದ್ ತಡಿ.
ಏನ್ರಿ ಸೌಕರ, ಈ ಮಾಲಿಂಗ್ ಜೊತೆ ಮಾತ್ ಬಾಳ ಜೋರ್ ನೋಡ್ದವ. ಏನ್ ಕಿತಾಪತಿ ಮಾಡಿದ್ರಿ ಮಗ ಇವ?
ಏ ಮಂಗ್ಯಾನ ಮಗನ, ಅವನ ಕಿತಾಪತಿ ಹಂಗಿರ್ಲಿ. ನೀ ಬರ್ದು 8 ಗಂಟೆಕಲಿ 10 ಗಂಟೆಗೆ ಬಾ ಅಂದ್ರ 12 ಗಂಟೆಗೆ ಬರ್ತಿ. ಮೊದಲ್ ನಿಂದ ಏನೈತಿ ಅದನ್ನ ಹೇಳು ಮಂಗ್ಯಾನ.
ಏನಿಲ್ರಿ ಸೌಕರ, ನನ್ನ ಮಗಳ ನಿಂಗ ಒಂದ್ ಸೆಟ್ಕೊಂಡ್ ಕುಂತಿತ್ರಿ.
ಹಾ
ಆಕಿನ್ ರಂಬಿಸ್ ಬರಾಕ ಇಷ್ಟು ಲೇಟ್ ಆತ್ರಿ, ಇಷ್ಟು ಲೇಟ್ ಆತ.
ತೂ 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 ಕೇಳಮಿದ್ರ ಹೇಳ್ತಲ್ಲೋ ಪಾಣಿ. ಅಲ್ಲಲೇ ಈ ಮಾಲಿನ ಎಲ್ಲಿಂದ ಕರ್ಕೊಂಡ್ ಬಂದೀನಿ? ಏನು ಕೆಲಸ ಇಲ್ಲ ಅದು ತಂದು ಇಲ್ಲಿ ಇಟ್ಕೊಂಡಿ. ಆ ಹಿಂಗ ಏನು ಮಾಡ್ತಿ ಮಾಡಿಸ್ತೀವೋ ಮಾಡಿಸ್ ಮಗಣ. ಏನ ನೀನ್ ಕೂಡ ಅಲ್ಲೋ ನೋಡ, ಏನ್ ಕೆಲಸ ಮಾಡಿಸ್ತೀವೋ ಮಾಡಿಸ್ ಹೋಗ್.
ಹಂಗ ಅನ್ಬ್ಯಾಡ್ರಿ ಸೌಕರ, ಸಮಾಜ ನೋಡು ದುಷ್ಟನೇ ಬ್ಯಾರೆ ಐತ್ರಿ.
ಹಾ
ಆದ್ರೂ ದುಡ್ಡು ತಿನ್ಬೇಕನ್ನೋ ಚಲ ಬಾಳ ಐತ್ರಿ. ನೀವು ಅದಕ್ಕಾದ್ರ ಸ್ವಲ್ಪ ಆಶ್ರಯ ಕೊಡ್ರಲ್ಲ
ಏ ಅಪ್ಪ, ಅವಂಗ ಆಸರ ಕೊಡೋದು ಹಂಗಿರ್ಲು ಮರ. ಅವ್ ಎಲ್ಲಿ ನನ್ನ ಆಸರ ಕೇಳ್ತಾನೇನೋ ಅಂತ ನನಗೆ ಹೊಟ್ಟೆ ಎತ್ತೈತಿ. ಏನ್ ನೋಡಪ್ಪ, ಒಟ್ಟ ನಿನ್ನ ನಂಬಿಕೆ ಮೇಲೆ ಇವ್ನು ಇಟ್ಕೊಂಡ ನೋಡು.
ಸೌಕರ. ಇಟ್ಟೊಂದ್ ಅನ್ಬೇಡ್ರಿ, ಕುಂತಾರೆಲ್ಲ ತಪ್ಪು ತಿಳ್ಕೊತಾರು
ತೂ ಕೆಲ್ಸಕ್ಕ ಮರ, ಕೆಲ್ಸಕ್ಕ ನಿಮ್ಮಿಬ್ಬರು ನಡಕ್ ನಾ ಎಲ್ಲಿ ಹುಚ್ಚಕ್ಕೊಂಡು ಏನೋ ಅಂತ ನನಗೆ ಹತ್ತೈತಿ. ಏನ್ ಮಾಡಿಸ್ತೀವೋ ಮಾಡಿಸ್.
ಸೌಕರ. ನಾ ಯಾಕೆ ಇಟ್ಕೊಲ್ರಿ, ನಾನ್ ನೋಡ್ರ ಹಂಗ ಕಾಣ್ತೇನೇನ್ರಿ ನಾನು?
ಅಯ್ಯೋ ಅಲ್ಲಲೇ ಅಪ್ಪ, ನೀ ಇಟ್ಕೋದು ಹೋಲೆ, ನಾ ಇಟ್ಕೋದು ಹೋಲೆ. ಆ ಮಗ ಯಾರಿಗಾರು ಭಕ್ತನವ. ನೀವು ಇಟ್ಕೊಂಡ್ ನೀ ಏನ್ ಕೆಲಸ ಮಾಡಿಸ್ಬೇಕಂತ ಬಂದಿ ನೋಡ, ಅದನ್ನ ಇಲ್ಲಿ ಮಾಡಿಸ. ಹಾ ನಂದ ತಲೆ ಕೆಡಾದ ನಿಮ್ಮಿಬ್ಬರು ಸಲುವಾಗಿ. ಏನಾರ ಮಾಡ್ಕೋರೆ, ಒಟ್ಟು ನಿಮ್ಮ ನಂಬಿಕೆ ಮೇಲೆ ಅವ್ನು ಇಟ್ಕೊಂಡ್ ನೋಡು.
ಏನಾರ ಮಾಡ್ಕೋರ ಅನ್ಬೇಡ್ರಿ ಸೌಕರ.
ಹೇಳ ಒಂದ ಏನ್ ಮಾಡ್ಕೋಬೇಕು ಹೇಳ.
ಏನು
ಅಲ್ಲಲೇ ನೀ ತಂದು ನಾ ತಂದನ ಅವನು ವರ್ಷಾಕ ಮಗನ ನೆಟ್ಟ ಒಂದ್ ಪರಿಚಯ ವರ್ಷಾಕ ಬರಲ್ಲ ಮಂಗ್ಯಾನ ಮಗಗ. ಹಾ ಬರೀ ಇಲ್ಲಿ ಕಿತಾಪತಿ ಮಾಡ್ತಾನ. ಹಾ ಹೇಳ, ನಿನ್ನ ಮನಿ ಬಿಟ್ಟು ಅವನು ಹೊರ ಹಾಕ್ಲು, ನಿನ್ನ ಹೊರ ಹಾಕ್ಲು. ಹಾ ಏನಾರು ಮಾಡ್ಕೊಂತ ಹೋರಿ ಮಾರ, ನನ್ನ ಅಂತಿ ನಿಮ್ಮ ಇಬ್ಬರು ನಡಕ ತಲೆ ಕೆಟ್ಟ ಹೋಗೈತೆ. ಏನಾರು ಮಾಡ್ಕೊಂತ ಹೋರಿ.
ಬಾರಪ್ಪ ಅವಸರದಾಗ, ಅದು ಅಲ್ದೆ ಇದು ಅಲ್ದೆ ಭೂಮಿಗೆ ಉಪ್ಪಳಿಸಿದೆ ಮಾನಭವನೇ ಬಾ. ಅವನ ಹಂಗಂಗೋ ಮಾಡಿ ಒಂದ್ ಕೆಲಸ ಕೊಡ್ಸೇನೆ, ಚಂದ್ಗೆ ಮಾಡ್ಕೊಂತ ಹೋಗ.
ಮಾಮ, ನನ್ನ ಸಂಬಂಧ ಎಟ್ಟಾರ ತ್ರಾಸ ತೊಳಗತ್ತಿ ಮಾಮ. ನಿಂದ ಮಾತ್ರ ನಾ ಒಟ್ಟ ಮರಿದಿಲ್ಲ ಮಾಮ, ಮರಿದಿಲ್ಲ. ನಿಂದು ಉಳಿಸಿ ಬೆಳೆಸಿ ಬಿತ್ತನೆ
ಏನು ತಂದೆ ಅದ
ಹೆಸರು ಮಾಮ, ಹೆಸರು ಉಳಿಸ್ತ ನಿಂದ.
ಉಳಿಸ್ತೀಯೋ ಬಿಡ್ತೀಯೋ ಅದೆಲ್ಲ ಮುಂದಿನ ವಿಚಾರ.
ಹೋಗಿ ಕೆಲಸ ಮಾಡೋ ಹೋಗ.
ಅದು ಕೆಲಸ ಮಾಡೋದು ಸಂಚನ ಐತೆ ಐತಿ ಮಮ್ಮ. ಮಮ್ಮ, ಈ ಪಟೇಲಪ್ಪಂದ ಆಸ್ತಿ ಎಲ್ಲೆಲ್ಲೈತಿ, ಎಷ್ಟೆಷ್ಟೈತಿ, ಮತ್ತ ಹೆಂಗೆಂಗೈತಿ?
ಯಾಕ್ಲೇ ಮಾಲಿಂಗ ಭಾಳ ವಿಚಾರ ಮಾಡಾಕತ್ತಿ? ಪಟೇಲ್ರಿ ಏನಾರ ಕೆಲ್ಸಕ್ಕೆ ಮತ್ತ ಪಟೇಲ್ರೇನ ಹಂಗ ಅಕಸ್ಮಾತ್ ಏನ ಪಟೇಲ್ ಮನ ಕೊಟ್ಟ ಹೋಗವ.
ಏ ಏನು ಮಾತಾಡ್ತೀವೋ, ಏನ್ ಮಾತಾಡ್ತೀಯ? ಅಲ್ಲಿ ಸಣ್ಣ ಹುಡುಗರು ಕುಂತ ಅವ್ರು ತೆಗೆದು ಬ್ಯಾಗರ್ ಹಾಕೋ ಬಳ್ಳ ಮಾತಾಡಕರ ಒಂದು ಇದಿ ಬೇಡ ಬೇಡ. ಜೇರ್ ಕರ್ದ ಪಟೇಲ್ ಏನಾರ ನನ್ನ ಮ್ಯಾನೇಜರ್ ಮಾಡಿದಂತಂದ್ರ ಅಡ್ಡಿ ಬಡ್ಡಿ ಎಲ್ಲ ತಿಳ್ಕೊಬೇಕ ಬ್ಯಾಡ. ಅದಕ್ಕ ಮಾಹಿತಿಗಾಗಿ ಕೇಳಾಕತ್ತನ್ ಹೇಳ.
ಅಗ್ಗೋ ಅವನ ನೀ ಮ್ಯಾನೇಜರ್ ಆಗು ಕನಸು ಕಾಣಕತ್ತಿ. ಏ ಅದು ಹಾಕ್ಯೋ ಬಿಡ್ತೀಯೋ ಅದೆಲ್ಲ ಮುಂದಿನ ವಿಚಾರ. ಈಗ ಹೇಳ್ತಾನ ಕೇಳ.
ಹೇಳ್ರಿ.
ಪಟೇಲ್ರದು 80 ಎಕರೆ ತೋಟ ಐತಿ, 4-5 ಬಿಲ್ಡಿಂಗ್ ಅದಾವ, ಒಂದ್ 2 ರೇಷ್ಮೆ ಫ್ಯಾಕ್ಟ್ರಿ ಅದಾವ.
ಹ್ಮ್ ಹ್ಮ್
ಅವ್ನ್ ಬ್ಯಾಂಕ್ ಬ್ಯಾಲೆನ್ಸ್ ಅಂತ್ರಿ ಮಾಲಿಂಗ, ಚೇ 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 ಬ್ಯಾಂಕ್ ಬ್ಯಾಲೆನ್ಸ್ ಅಂತ್ರಿ ಜಗ್ಗಿ ಐತಿ ಬಿಡ.
ಇಷ್ಟ
ಇಷ್ಟ ಕಡಿಮೆ ಆತ ಅಲ್ಲಿ ನಿನಗೆ?
ಏ ಹಂಗಲ್ಲೋ ಮಮ್ಮ, ಈ ಸೌಕಾರ ಮಂದಿಗಳು ಎಲ್ಲಿ ಯಾವಾಗ ಏನೇನ್ ಮಾಡ್ತಾವ ಅವಕ್ಕ ಗೊತ್ತಿರುದಿಲ್ಲ. ಎಲ್ಲ ಹಕ್ಕಿಕತ್ತಿ ಗೊತ್ತಿರೋದು ಯಾರಿಗೆ? ಕಾರ್ಕುನ್ ಕೈಯಾಗ. ಅದಕ್ಕ ಒತ್ತೆ ಒತ್ತೆ ಒತ್ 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 ಕೇಳಾಕತ್ತೇನಿ, ನೆನಪು ಮಾಡ್ಕೊಂಡು ಹೇಳು.
ಅಬ್ಬಬ್ಬ, ಯಾಕಲೇ ಮಾಲಿಂಗ ಬಹಳ ವಿಚಾರ ಮಾಡತ್ತಿ, ಯಾಕ ಏನ್ ಸಮಾಚಾರ?
ಓ, ಈ 60 ವರ್ಷ ಕರಳು ಮಾಡಿದ್ರ ಏನ್ ಹೇಳುದು? ಇಷ್ಟೊತ್ತರ ನಿಂತು ಹೋಗ್ಕೊಳಕತ್ತೇನೆ ನಿನಗ, ತಿಳ್ಕೊಳಕ್ ಕೇಳಕತ್ತೇನೆ. ಓ ಮುದಡೆ, ತಿಳ್ಕೊಳಕ್ ಕೇಳಕತ್ತೇನೆ, ಹೇಳಕ್ ಏನ್ ಗಟ್ಟೋಗತ್ತೆ ಹೇಳ ನೀನ.
ಹಾ ಹಾ ತಿಳ್ಕೊತೀಯೋ ತಿಳ್ಕೊಂಡು ಏನ್ ಮಾಡ್ತೀಯೋ? ಒತ್ತು ಒತ್ತು ಕೇಳಿದಕ್ಕ ಒಂದ್ ನೆನಪಾತ್ ನೋಡಿ ಈಗ ಮಾಲಿಂಗ.
ಅದಕ್ಕ ನಾವು ಒತ್ತಿರ್ತೇವೆ, ಹೇಳ.
ಪಟೇಲ್ರ ಮಸಾರಿ ತೋಟ ಒಳಗ ಒಂದ ಗೆಸ್ಟ್ ಹೌಸ್ ಐತಿ.
ಆ
ಆ ಗೆಸ್ಟ್ ಹೌಸ್ ಒಳಗ ಪಟೇಲ್ರನ್ನ ಬಿಟ್ಟ ಮತ್ತಾರು ಹೋಗಂಗಿಲ್ಲ.
ಯಾಕ?
ಯಾಕಂತ ಕೇಳ್ರ, ನಾನು ಹೆಂಡತಿ ನೆನಪು ಬಂದಾಗ ನಾ ಅಲ್ಲಿ ಹೋಗಿ ಸಮಾಧಾನ ಮಾಡ್ಕೊಂಡ್ ಬರ್ತೇನೆ ಅಂತಾರ.
ಹಾ ಹಾ
ಅದಕ್ಕ ಯಾರು ಬರಬೇಡ ಅಂತಾರ ಅಲ್ಲಿ.
ನೀ ಹೋಗಿಲ್ಲನ?
ನಾಲು ಮರೆಯ ಅವ್ರ ಮಗಳಿಗೂ ಬರಬೇಡ ಅಂತಾರ ಅಲ್ಲಿ.
ಹಾ ನೀ
ಯಾಕಂತ ಕೇಳ್ರ, ಇಲ್ಲವ್ವ ಇಲ್ಲಿ ನಿಮ್ ತಾಯಿ ನೆನಪಾಕತಿ, ನೀವು ಬರಬ್ಯಾಡ್ರಿ ಅಂತ ಹೇಳ್ತಾರ.
ಹಾ ಹಾ ಮಮ್ಮ, ಏನಾರ ತಿಳ್ಕೊ, ನೀ ಅಲ್ಲಿ ಹೋಗ್ಲಾರ್ದ ಚಲೋ ಮಾಡ್ಯಾ.
ಯಾಕಲೇ ಅವ್ರ ಪ್ರೀತಿ ಕಿಮ್ಮತ್ ಕೊಟ್ಟಂಗ ಹೌದಿಲ್ಲ ಮತ್ತ?
ಬೆಂಕಿ ಬಿತ್ತು ನಿನ್ನ ಪ್ರೀತಿಗೆ. ಮೊದ್ಲ ಪಟೇಲ್ ಏನ್ ಸತ್ ಭಾಳ ವರ್ಷ ಆಗೈತಂತಿ. ಒಂಟಿ ಬಂಗ್ಲೆ ಪಟೇಲ ಹೆಂಡತಿ ನೆನಪಿನಾಗ ಕುಂತಿರ್ತಾನ. ಆ ಟೈಮ್ನಾಗ ನೀ ಅಲ್ಲಿ ಹೋಗಿ ಅವಂಗ ಹೆಂಡತಿ ನೆನಪು ಹೆಚ್ಚಾಗಬಾರ್ದು, ಹೆಚ್ಚಾಗಿ ನಿನ್ನ ಗುದ್ದಬಾರ್ದು ಜಗದ ಗುದ್ದಾಕತ್ರ ಏನು ಹೇಳಿ ಅಪ್ಪ ನಿನಗ.
ಏನೋ ನೀನ್ ಇರ್ದಾವಳ ಬಾಯ್ ಬಿಟ್ರೆ ಬರ್ರೆ ಗುಮ್ಮೋದ ಗುದ್ದೋದ ಗುಮ್ಮೋದ ಗುದ್ದೋದ ಮಾತಾಡ್ತಿಲ್ಲ.
ಹೋಲ್ ಬಿಡಪ್ಪ, ಇದಕ್ಕಿದ್ದಂಗೆ ಹೇಳಿರ ಎದ್ದು ಬಂದ ಗುದ್ದಿದ್ರಂತ.
ಆತ. ಮತ್ತು ಗುದ್ದೋದ ಮಾತಾಡ್ತಾನ ಅಲ್ಲಿ ಅವ. ಆತದು ಕೆಲಸ ಮಾಡೋ ಹೋಗ.
ಆಯ್ತು ಬಿಡು ಮಮ್ಮ, ಓಕೆ.
ಹಲೋ ಅಣ್ಣ.